Sir ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್, ಮಾದೇಶ್ ಕೆ ವೈ ಅಂತ, ಕನಕಪುರ.
ಕನಕಪುರದಿಂದ ಬರ್ತಿದ್ ಬಂದಿದ್ದೀರಾ?
ಹೌದು, ಬಂದಿರೋದು.
ಇವತ್ತೇ ಬಂದಿರೋದಾ?
ಇಲ್ಲ ಮೇಡಮ್, ಬರ್ತಾ ಇರ್ತೀನಿ ಆಗಾಗ. ಸೊ ಒಂದು ತ್ರೀ ಡೇಸ್ ಹಿಂದೆ ಬಂದಿದೆ, ಅಣ್ಣವ್ರ ಆಶೀರ್ವಾದ ತಗೊಂಡು ಹೋಗೋಣ ಅಂತ ಬಂದಿದೆ.
ಅವಾಗ ಓಕೆ, ದೊಡ್ಡ ಫ್ಯಾನ್
ದೊಡ್ಡ ಫ್ಯಾನ್ ಅಂತಲ್ಲ ಮೇಡಮ್, ದೊಡ್ಡ ಅದಕ್ಕಿಂತ ದೊಡ್ಡದೇ ಏನಾದ್ರು ಇದ್ರೆ ಅದಕ್ಕಿಂತ ದೊಡ್ಡ ಫ್ಯಾನು.
ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀರಾ?
ತುಂಬಾ ಮಿಸ್ ಮೇಡಮ್ ಅವರು. ಸೊ ಮರೆಯಾಗಿದ್ದಾರೆ ಅಂತ ಅನ್ಸಲ್ಲ ಮೇಡಮ್, ನಿಜವಾಗೂ ಎಲ್ಲರಲ್ಲೂ ಇದ್ದಾರೆ ಅಂತಕ್ಕಂಥದ್ದು, ಎಲ್ಲರಲ್ಲೂ ಇದ್ದಾರೆ ಅವರು. ಅವ್ರೊಂದು ಸ್ಫೂರ್ತಿ ಮೇಡಮ್, ಒಂದು ಮಾದರಿ ಕೂಡ ನಮ್ಮ ಈ ನಮ್ಮ ಕರ್ನಾಟಕಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ರಾಜ್ಯಕ್ಕೆ ಇದು.
ಎಷ್ಟು ಯಾವ ಫಿಲಮ್ ತುಂಬಾ ಇಷ್ಟ ಅವ್ರು?
ಹೇಳಿ ಮೇಡಮ್. ಮೇಡಮ್, ಅವ್ರ ಎಲ್ಲಾ cinema ನು ತುಂಬಾ ಇಷ್ಟ. ಅಪ್ಪು cinema ಇಷ್ಟ, ವೀರ ಕನ್ನಡಿಗ ಇಷ್ಟ, ಮತ್ತೆ ಈಗ ರಾಜ್ಕುಮಾರ್ ಬರ್ತಲ್ಲ, ರಾಜ್ಕುಮಾರ, ಅದು ತುಂಬಾ ಇಷ್ಟ. ಎಲ್ಲಾ cinema ನು ಇಷ್ಟ ಮೇಡಮ್. ಅವ್ರ cinema ಯಾರು ನೋಡಲ್ಲ ಅಂತಲ್ಲ, ಪ್ರತಿಯೊಬ್ರು ನೋಡ್ತಾರೆ. ಅವ್ರಿಗೆ ಅಭಿಮಾನ ಬಳ ತುಂಬಾ ಇದೆ ಮೇಡಮ್. ಅವ್ರನ್ನ ಪ್ರೀತಿಸ್ತಾ ಇರ್ತಕ್ಕಂಥ ಜನನೇ ಇಲ್ಲ.
ಹೌದು ನಿಜ. ಇವಾಗ ಅಪ್ಪು ಸರ್ಗೆ
ಅಣ್ಣರದೇ ಹೊಡಿ.
ಸರ್ ಇವಾಗ ಅಪ್ಪು ಸರ್ ಆಗ್ಲಕ್ ಮುಂಚೆ ಇದ್ದಿದ್ ಫ್ಯಾನ್ಸ್ಗೂ ಇವಾಗ ಫ್ಯಾನ್ಸ್ ಜಾಸ್ತಿ ಆಗಿದ್ದಾರೆ ಅಂತ ಅನ್ನಿಸ್ತಿದ್ಯಾ?
ಹ್ಮ್ ಮೇಡಮ್, ಅವ್ರಿಗೆ ಫ್ಯಾನ್ಸ್ ತುಂಬಾ ಜಾಸ್ತಿನೇ ಇದಾರೆ ಮೇಡಮ್. ಅವ್ರಿಗೆ ಜಾಸ್ತಿ ಕಮ್ಮಿ ಅಂತ ವ್ಯತ್ಯಾಸನೇ ಇಲ್ಲ. ಅವ್ರಿಗೆ ಎನಿ ಎವ್ರಿ ಡೇ, ಪ್ರತಿ ದಿನ, ಪ್ರತಿ ವರ್ಷ, ಸೊ ಅವ್ರಿಗೆ ಯಾವತ್ತು ಜನ ಇನ್ನ ಹೆಚ್ಚಾಗಿ ಜಾಸ್ತಿ ಆಗ್ತಾರೆ ಹೊರತು ಕಮ್ಮಿ ಆಗಲ್ಲ. ಅಪ್ಪಾಜಿ ಅವರಿಗೆ ಮತ್ತೆ ನಮ್ಮ ಪುನೀತ್ ರಾಜ್ಕುಮಾರ್ಗೆ ಜಾಸ್ತಿನೇ ಇರ್ತಾರೆ. ಅವ್ರ ಕಮ್ಮಿ ಹೆಚ್ಚು ಕಮ್ಮಿ ಅಂತ ವ್ಯತ್ಯಾಸನೇ ಇಲ್ಲ ಮೇಡಮ್. ಇಡೀ ರಾಜ್ಯ ಜನ ಅವ್ರನ್ನ ಪ್ರೀತಿಸ್ತಾರೆ.
ಯಾವ ಹಾಡು ತುಂಬಾ ಇಷ್ಟ ಸರ್ ಅವ್ರದ್ದು?
ಆ ರಾಜ್ಕುಮಾರ ಫಿಲಮ್ ಇಂದ ಆ, ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಒಂದ್ ಹಾಡು ಒಂದ್ ಡೈಲಾಗ್ ಯಾವ್ದಾದ್ರು ಹೇಳ್ಬೋದಾ ಸರ್?
ಅಪ್ಪಾಜಿ ಅವ್ರದ್ದು ಹೇಳ್ತೀನಿ ಮೇಡಮ್.
ಹಾ ಹೇಳಿ.
ನಾನಾರು ಕಶ್ಯಪ ಬ್ರಹ್ಮನ ಮಗ, ದ್ವಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಾಸವನ್ನು ಸುಟ್ಟು ಆದಿತ್ಯನ ಮಕ್ಕಳ ಅಟ್ಟಾಸವನ್ನು ಮಟ್ಟಾಕಿದ ಸಾಹಸಿ, ಅತಳ ವಿತಳ ಸುತಳ ರಸಾತಳ ತಳತಳ ಮಹಾತಳ ಪಾತಾಳಗಳನ್ನು ಪಾದದಲ್ಲಿ ತುಳಿದ ಪರಾಕ್ರಮಶಾಲಿ, ಅಡಿ ಇಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ, ಚತುರ್ಮುಖ ಸೃಷ್ಟಿಯೇ ನನ್ನ ಅಗ್ನಿಯನ್ನು ಪಾಲಿಸುತ್ತಿರುವಾಗ ಜಕ್ಕ ಚಿಕ್ಕನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದ್ರೆ ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂಥ ದುರ್ವಿಧಿ, ಇದೆಂಥ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನಗೆ ಎದುರಾಗಿ ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯ ತುಂಬಿದೆ. ಅದಾವ ಶಕ್ತಿ ನನಗೆ ಸಾವು ಬರದಂತೆ ತಡೆದಿದೆ. ಅದಾವ ಶಕ್ತಿ ನನ್ನ ಮುಖಭಗ್ನ ಮಾಡಿ ತಲೆ ತಗ್ಗಿಸಂತೆ ಮಾಡಿದೆ. ಹಾ, ಅವನೇ ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಗೆಲುವೆಲವೋ ಹರಿ, ಕಬಡ್ಡಿ, ವಂಚಕಿ, ನನ್ನ ಮಗನ ಹೃದಯಾಂತರವನ್ನು ಹೊಕ್ಕು ಅವನ ತಲೆಯನ್ನು ಕೆಡಿಸಿ ಮನಬಂದಂತೆ ಹಾರಿಸುತ್ತಿರುವೆಯಾ? ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮ ನೀನಾಗಿದ್ದರೆ, ನನ್ನ ತರಿಜೋರ ಗಂಡ ನೀನಾದರೆ ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕಣ್ಣುಗಳನ್ನು ಕಿತ್ತಿ ಮಾಲಕ್ಕೆ ಕೊಳದಿದ್ರೆ, ಏಹೇ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ.
ಸೂಪರ್.
ಸರ್, ಇವಾಗ ಪುನೀತ್ ಸರ್ ಬಗ್ಗೆ ಅವ್ರ ಗುಣ ಒಂದು ತುಂಬಾ ಇಷ್ಟ ಅನ್ನೋದು.
ಹ್ಮ್ ಹೇಳಿ ಮೇಡಮ್. ಹಾ ಮೇಡಮ್, ಅವ್ರ ಗುಣ ಪ್ರತಿ ದಾನ ಧರ್ಮ ತುಂಬಾ ಇಷ್ಟ ಮೇಡಮ್. ಬಟ್ ಅವ್ರ ಈ ಸಮಾಜಕ್ಕೆ, ನಮ್ಮ ಸಮಾಜಕ್ಕೆ ಇವತ್ತು ಇವತ್ತಿನ ಪೀಳಿಗೆಗೆ ಅವರು ಬಟ್ ಹೇಳೋದಲ್ಲ ಮೇಡಮ್, ತುಂಬಾ ಅವ್ರು ಅವ್ರು ನೋಡಿ ಎಲ್ಲಾ ಸ್ಟಾರ್ಗಳು ಎಲ್ಲಾ ಜನಗಳು ಕೂಡ ಕಲಿಬೇಕು. ಎಲ್ಲ ನಾನು ನಾನು ಅಂತ ಸಾಯ್ತಾವ್ರೆ. ಫಸ್ಟ್ ನಾನು ಅನ್ನೋದ ಬಿಟ್ಟು ನಾವು ಅನ್ನೋದ ತಿಳ್ಕೊಂಡ್ ಬದುಕಿ. ಫಸ್ಟ್ ಎಲ್ಲ ಬುಟ್ಟಾಕಿ, ನಾನು ನಂದನ್ನೋದೆಲ್ಲ ಬುಟ್ಟಾಕಿ, ಸುಮ್ನೆ ಏನ್ ಬೇಕು ಅವೆಲ್ಲ? ಇರೋ ಅಷ್ಟು ದಿನ ನೆಮ್ಮದಿ ಜೀವನ ಮಾಡಿ. ಏನು ಇಲ್ಲ ಈ ಪ್ರಪಂಚದಲ್ಲಿ ಮೇಡಮ್, ಏನು ಇಲ್ಲ, ಬರೀ ಡವ್ ಎಲ್ಲ, ಬರೀ ಡವ್, ಬರೀ ನಾನು ಅನ್ನೋದಕ್ಕೆಲ್ಲ ಜೀವನ ಹಾಳು ಮಾಡ್ಕೋತಾ ಇದೀವಿ ಅಷ್ಟೇ. ನಾವು ಅಂತಿದ್ರೆ ಎಲ್ಲ ಚೆನ್ನಾಗಿರ್ತಾರೆ, ಪ್ರತಿಯೊಬ್ರು ಚೆನ್ನಾಗಿರ್ತಾರೆ ಮೇಡಮ್.
ಸರ್, ಇವಾಗ ನೆಕ್ಸ್ಟ್ ಬರ್ತಿರೋ ಜನರೇಷನ್ಗೆ ಇದೊಂದು ಗುಣ ಪುನೀತ್ ಸರ್ ಇಂದ ತಗೊಳ್ಳಿ ಅನ್ನೋದೇ ಆದ್ರೆ ಯಾವ ಗುಣ ಅಂತ ಹೇಳ್ತೀರಾ?
ಮೇಡಮ್, ಪ್ರತಿಯೊಬ್ಬರನ್ನು ಪ್ರೀತಿಸೋದ್ ಕಲೀರಿ ಫಸ್ಟ್. ಪ್ರತಿ ಪ್ರತಿಯೊಬ್ಬರನ್ನು ಪ್ರೀತಿಸೋದನ್ನ ಕಲಿಬೇಕು. ದ್ವೇಷಿಸೋದ್ರ ಬದಲು ಪ್ರೀತಿಸಿ, ದ್ವೇಷಿಸಬಾರ್ದು, ಪ್ರೀತಿಸಿ. ಯಾರು ದ್ವೇಷಿಸ್ತಾರೋ ಅವ್ರನ್ನೇ ಪ್ರೀತಿಸಿ, ಅವರೇ ನಿಮ್ ಪ್ರೀತಿಸ್ತಾರೆ. ಇಲ್ಲಿ ಯಾರು ದ್ವೇಷಗಳಲ್ಲ, ಯಾರು ವೈರಿಗಳಲ್ಲ, ಎಲ್ಲ ಒಂದೇ, ಎಲ್ಲ ಎಲ್ಲ ಒಂದೇ. ಅದನ್ನ ತಿಳ್ಕೊಂಡ್ರೆ ಎಲ್ಲ ಚೆನ್ನಾಗಿರ್ತೀರಿ, ಎಲ್ಲರೂ ಚೆನ್ನಾಗ್ ಬದುಕ್ತೀರಿ, ಎಲ್ಲರೂ ಚೆನ್ನಾಗ್ ಬಾಳ್ತೀರಿ. ನೋಡಿ, ಈ ತರ ನಮ್ಮ ಅಣ್ಣರ ತರ ದೊಡ್ಡ ಹೆಸರು ಮಾಡ್ತೀರಿ. ಈ ಸಮಾಜದಲ್ಲಿ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ನಾವ್ ಮಾಡೋ ದಾನ ಧರ್ಮ ಒಳ್ಳೇದು. ನಾವೆಲ್ಲ ಒಳ್ಳೆ ಮನಸ್ಥಿತಿಗಳನ್ನ ಇಟ್ಕೋಬೇಕು. ಅದ್ ಇಟ್ಕೊಂಡ್ರೆ ಸಮಾಜದಲ್ಲಿ ಚೆನ್ನಾಗಿರ್ತೀವಿ ಮೇಡಮ್.
ಹಾ, ನಗುನ ಮಿಸ್ ಮಾಡ್ಕೊಂತ ಇದ್ದೀರಾ
ಮೇಡಮ್ ಅನ್ನೋದನ್ನ ನಾನು ಹೆಂಗ್ ಹೇಳಕ್ಕಾಗುತ್ತೆ ಮೇಡಮ್? ನಗುನ್ ಮಿಸ್ ಮಾಡ್ಕೋತೀನಿ ಅಂದ್ರೆ ಹೇಳಕ್ಕಾಗಲ್ಲ ಮೇಡಮ್, ಕಣ್ಣಲ್ಲಿ ನೀರ್ ಬರುತ್ತೆ. ಬಟ್ ಅದ್ ಮನ್ಸಲ್ಲೇ ಹೇಳ್ತಾ ಇದೀನಿ ಅಷ್ಟೇ. ಆದ್ರೆ ನಿಮ್ ಮುಂದೆ ಮಾತ್ರ ನಾನು ನಗಿತಾ ಇದೀನಿ ಅಷ್ಟೇ. ಬಟ್ ಕಣ್ಣೀರ್ ಒಳಗಡೆ ಹೇಳ್ತಾ ಇದೆ ಮೇಡಮ್, ಹೇಳಕ್ಕಾಗ್ತಿಲ್ಲ
ಸರ್. ಇವಾಗ ನೆಕ್ಸ್ಟ್ ರೀ ರಿಲೀಸ್ ಆಗ್ಬೇಕು ಇಂಥ ಫಿಲಮ್ ಅಪ್ಪು ಬೋಸ್ದಂದ್ರೆ ಯಾವ್ದು?
ಮೇಡಮ್. ನನ್ಗೆ ತುಂಬಾ ಇಷ್ಟ ಗೊತ್ತಾ, ಆ, ಜಾಕಿ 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 cinema ತುಂಬಾ ಇಷ್ಟ.
ಹಾ, ರಾಜ್.
ಆ, ಮತ್ತೆ ರಾಜ್, ಆ cinema ತುಂಬಾ ನೋಡಿದೀನಿ ಮೇಡಮ್, ತುಂಬಾ ಇಷ್ಟ.
ಅದ್ರದ್ನ ರಿಲೀಸ್ ಆದ್ರೆ ಎಷ್ಟು ಖುಷಿ ಪಡ್ತೀರಾ?
ಆ, ಖುಷಿ ಅಲ್ಲ ಮೇಡಮ್, ನಿಜವಾಗ್ಲೂ ಸುಮಾರು ಒಂದ್ಸತಿ ನೂರ್ ಸತಿ ನೋಡಿದೀನಿ cinema ನಾನು, ನೂರ್ ಸತಿ ನೋಡಿದೀನಿ cinema. ಬಟ್ ಅವ್ರ cinema ನನ್ ನನ್ಗೆ ಇನ್ಸ್ಪಿರೇಷನ್ ಅಣ್ಣ, ತುಂಬಾ ಇನ್ಸ್ಪಿರೇಷನ್ ನನ್ಗೆ ಅವರು.
Thank you sir, thank you so much.
ತುಂಬಾ thanks madam. ನೀವು ನಮ್ಮ ರಾಜ್ ನಮ್ಮ ಪುನೀತ್ ರಾಜ್ಕುಮಾರ್ಗೆ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬಾ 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 ಕೋಟಿ ಕೋಟಿ ನಮನ madam.
Thank you sir.
Thanks madam.